ನರಸಿಂಹ ಜಯಂತಿ ಪ್ರಯುಕ್ತ ಚಿಕ್ಕಮಗಳೂರು ನಗರದ ಪುರಾಣ ಪ್ರಸಿದ್ಧ ಹಿರೇಮಗಳೂರು ಶ್ರೀ ಕೋದಂಡ ರಾಮಚಂದ್ರ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ಪಂಚಾಮೃತ ಅಭಿಷೇಕ, ಎಳನೀರು, ಜೇನುತುಪ್ಪ, ಹಾಲಿನ ಅಭಿಷೇಕ ಭಕ್ತಿ ಭಾವದಿಂದ ನಡೆಯಿತು.
ಕೈಲಾಸವೇ ನಿನ್ನಯ ವಾಸ ಭೂಲೋಕಕ್ಕೆ ದೇವನೇ, ಜ್ಞಾನ ಹಾದಿಯೊಳೆನ್ನ ನಡೆಸು ಹೇ ದೇವ ದೇವನೇ, ನಾನು ನನ್ನನ್ನು ಅರಿಯುವಂತ ಮತಿಯ ನೀಡು ದೇವನೇ, ನಾನು ನನ್ನನ್ನು.
ಕರೆ ಕೇಳಿ ತ್ವರಿತದಿಂದಲೇ ಬಂದು ದುರುಳ ಕರುಳ ತನ್ನ ಕೊರಳಲಿ ಧರಿಸಿದ. ತುರುಳನ ಕರೆ ಕೇಳಿ ತ್ವರಿತದಿಂದಲೇ ಬಂದು ದುರುಳ ಕರುಳ ತನ್ನ ಕೊರಳಲಿ ಧರಿಸಿ.
ಅಧಿಕ್ಷಯಂತಿ ಭುವನಾನಿ ವಿಶ್ವಾ ಪರೋ ಮಾತ್ರಯಾ ತನುವಾರುಧಾನ ನ ತೇ ಮಹಿತ್ವಮನ್ವಶ್ನುವಂತಿ. ಏಕದಾ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತಿ. ಗ್ರಹಣ್ಯೇಶ್ಚಾಯಜತೆ ಇಮಾಂ ಜನತಾಗಂ ಸಂಗೃಹ್ಣಾನೇತಿ. ಭೂತಪ್ರೇತಪಿಶಾಚ ಶಾಕಿನಿ ಡಾಕಿನಿ ಕೀಲನೋನ್ಮೂಲನಾಯ ಸಂಭೋದ್ಭವ ಸಮಸ್ತದೋಷಾನ್ ಹರ ಹರ ಸರ ಸರ ಛಲ ಛಲ ಕಂಪ ಕಂಪ ಮತ ಮತ ಹೂಂ ಫಟ್ ಗೌಂ ಫಟ್ ಕಂಠಃ ಮಹಾರುದ್ರದಾಪಿತಾಯ ಶ್ರೀ ನೃಸಿಂಹಾಯ ಪರಬ್ರಹ್ಮಣೇ ನಮಃ. ನೃಸಿಂಹದೇವಮಾಶ್ರಯೇ. ಶ್ರೀರಮಾಂಕುಚಾಕ್ರಭಾಸಿ ಕುಂಕುಮಾಂಕಿತೋ ರಸಂ ಪಾವನಾಂಘ್ರಿಸಾರಸಂ ಸದಾ ದಯಾ ಸುಧಾರಸಂ ಕುಂದಶುಭ್ರ ಶಾರದಾರವಿಂದ ಚಂದ್ರ ಸುಂದರಂ ಸಿಂಹಶೈಲವನ್.
ನಮಸ್ಕಾರ. ನಮ್ಮ ಭಾರತ ದೇಶದ ಸನಾತನ ಸಂಸ್ಕೃತಿಯ ಪರಂಪರೆಯಲ್ಲಿ ಪೂಜೆ ಪುನಸ್ಕಾರಗಳು, ಅಭಿಷೇಕ ಅಲಂಕಾರಗಳು, ಮನಸ್ಸಿನ ಉದ್ಧಾರಗಳು ಅಂತ ಡಿ ವಿ ಜಿಯವರು ಕಗ್ಗದಲ್ಲಿ ಅವತ್ತೇ ಹೇಳಿದ್ದಾರೆ. ಆ ರೀತಿಯಲ್ಲಿ ಹಿರೇಮಗಳೂರಿನ ದೇವಸ್ಥಾನದ ಈ ಪ್ರಾಚೀನ ಪರಂಪರೆಯಲ್ಲಿ ಇವತ್ತು ನರಸಿಂಹ ಜಯಂತಿಯ ಕಾರ್ಯಕ್ರಮ. ನರಸಿಂಹ ಜಯಂತಿಯ ಕಾರ್ಯಕ್ರಮವನ್ನು ಸಂಜೆ ನಮ್ಮ ಹಿರೇಮಗಳೂರಿನ ಪ್ರಾಚೀನ ಮೂರ್ತಿಯಾಗಿರುವ ನರಸಿಂಹ ದೇವರಿಗೆ ಅಭಿಷೇಕ, ಅರ್ಚನೆ, ಅಲಂಕಾರಗಳು ಮಾಡುವುದರ ಜೊತೆಗೆ ಆ ಮೂರ್ತಿಯ ವಿಶೇಷತೆಯನ್ನು ಗಮನಿಸಬೇಕು. ಇಲ್ಲಿ ರಾಮೋ ರಾಮಶ್ಚ ರಾಮಶ್ಚ ಕೃಷ್ಣ ಕಲ್ಕಿ ಆ ಥರ ಇದೆ. ಬುದ್ಧನಿಗೆ ಇಲ್ಲಿ ಅವತಾರಕ್ಕೆ ಜಾಗ ಇಲ್ಲ. ಅಂದರೆ ಇದು ಯಾರ ಕಾಲದಲ್ಲಿ ಹೆಚ್ಚು ಪ್ರಭಾವಿತವಾಗಿ ಈ ವಿಗ್ರಹ ಹೀಗೆ ಶಿಲ್ಪಿಯಿಂದ ಮೂಡಿಬಂತು ಅನ್ನುವುದಕ್ಕೆ ಇವೆಲ್ಲ ಮಾತಾಡುತ್ತೆ. ಅಂಥ ಒಂದು ಅಪರೂಪವಾದಂತಹ ಈ ಯೋಗ ನರಸಿಂಹನ ಸಾನ್ನಿಧ್ಯದಲ್ಲಿ ಇವತ್ತೆಲ್ಲ ಚಿಕ್ಕಮಗಳೂರಿನಿಂದ ಭಕ್ತಾದಿಗಳು ಬಂದು ಸೇವೆಯಲ್ಲಿ ಭಾಗವಹಿಸಿ ತನ್ಮೂಲಕ ಪ್ರಾರ್ಥನೆ ಮಾಡಿ, ಅದರಲ್ಲಿಯೂ ವಿಶೇಷವಾಗಿ ಇವತ್ತಿನ ಸುದರ್ಶನ ಚಕ್ರ ಅಂತ ಏನು ಪಾಕಿಗಳನ್ನು ನೂಕುವುದಕ್ಕಾಗಿ ನಮ್ಮಲ್ಲಿ ಪ್ರಧಾನಮಂತ್ರಿಗಳು ತನ್ಮೂಲಕ ಹೆಸರಿಂದ ಇವತ್ತಿನ ಯುದ್ಧದಲ್ಲಿ ಆ ಯಂತ್ರವನ್ನು ಪ್ರಯೋಗ ಮಾಡಿದ್ದಾರೆ. ಅದರ ಜೊತೆಯಲ್ಲಿಯೇ ಹಿರಣ್ಯ ಕಶಿಪು ಹಿರಣ್ಯಾಕ್ಷರನ್ನು ಹೊಸಕಿ ಹಾಕಿದ ಹಾಗೆ ಕಂಬದಿಂದ ಮೂಡಿ ಬಂದ ತನ್ಮೂಲಕ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಿಸಿಕೊಳ್ಳುವ ನರಸಿಂಹನ ದಿವಸ ಎಲ್ಲರೂ ಕೂಡ ನರಸಿಂಹಗಳಾಗಬೇಕು ಅಂತ ಹೇಳಿ ಇವತ್ತಿನ ಈ ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಮತ್ತು ನಮ್ಮ ದೇಶದಲ್ಲಿ ಹೋರಾಡ್ತಿರ್ತಕ್ಕಂಥ ಎಲ್ಲ ಜೀವಿಗಳಿಗೆ ಪ್ರಾರ್ಥನೆ ಮಾಡಿರ್ತಕ್ಕಂಥದ್ದು ವಿಶೇಷ. ನಮಸ್ಕಾರ.